ಒಂದು ರೈಡ್ಗೆ ಹೋಗೋಣ ಬಾ. ಒಂದು ಸೆಡಾನ್ ರೈಡ್ ತೊಗೊಂಡೆ ಅಂತ ಯೋಚನೆ ಮಾಡು. Fasten your seat belt.
ಹಾಂ, ಫಾಸ್ಟ್ ಆ್ಯಂಡ್ ಫ್ಯೂರಿಯಸಾ? ಬನ್ನಿ ಸರ್, ಹೋಗೋಣ. ಹೋಗಿ ಸರ್. ಸ್ವಲ್ಪ ಓವರಾಗಿ ಯೋಚನೆ ಮಾಡಿಬಿಟ್ಟೆ, ನೀವು ಕಂಟಿನ್ಯೂ ಮಾಡಿ ಸರ್.
ಮೊದಲನೇದಾಗಿ ಸೆಡಾನಲ್ಲಿ ಬೇಸ್ ಫೇರ್ ಬಂದುಬಿಟ್ಟು 115 ರೂಪಾಯಿ. ಇದನ್ನು ನಾವು ಫಸ್ಟ್ 4 ಕಿಲೋಮೀಟ್ರಿಗೆ ಕನ್ಸಿಡರ್ ಮಾಡ್ತೀವಿ.
ಓಕೆ.
4ರಿಂದ 10 ಕಿಲೋಮೀಟ್ರಿಗೆ, ಅದೇ ನಾನು ಹೇಳಿದ್ನಲ್ಲ, ಪ್ರತಿ ಕಿಲೋಮೀಟ್ರಿಗೆ 28 ರೂಪಾಯಿ ಆಗುತ್ತೆ. 10 ಕಿಲೋಮೀಟ್ರ್ ಆದಮೇಲೆ ಪ್ರತಿ ಕಿಲೋಮೀಟ್ರಿಗೆ 25 ಆಗಿರುತ್ತೆ.
ಅಲ್ಲ ಸರ್, ಇಲ್ಲಿ 3 ರೂಪಾಯಿ ಕಡಿಮೆ ಆಯ್ತಲ್ಲ? ಹಾಂ,
ಲಾಂಗ್ ಡಿಸ್ಟೆನ್ಸ್ ಪ್ರತಿ ರೈಡ್ಸ್ಗೆ ಕಸ್ಟಮರ್ 1000 ಕಟ್ಕೊಂಡು ಹೋಗಲ್ಲ ಅಲ್ವಾ?
ಕರೆಕ್ಟು ಸರ್, ಕಸ್ಟಮರ್ಸ್ಗೆ ತೊಂದರೆ ಕೊಡಬಾರ್ದು. ಅರೆ ಸರ್, ನಮ್ಮ ಕಡೆನೂ ಸ್ವಲ್ಪ. ಹಾಂ,
ಪಿಕಪ್ ಚಾರ್ಜಸ್ ಇದೆಯಲ್ಲ, ಅಪ್ ಟು 30 ರುಪೀಸ್ವರೆಗೂ ಹೋಗ್ಬೋದು. ಅಂದರೆ peak congestion charges super peak ಟೈಮಲ್ಲಿ 30%ವರೆಗೂ ಹೋಗ್ಬೋದು. ಈಗ ನೀನು ಕೆಲವೊಂದು ಸಾರಿ ಡೌನ್ಗ್ರೇಡ್ ಮಾಡಬೇಕಾಗುತ್ತೆ ರೈಡ್ ಸಿಕ್ಕಿಲ್ಲ ಅಂದರೆ. ನಿನ್ನ ಕೇಸಲ್ಲಿ AC mini.
AC ಅಷ್ಟು ಈಸಿ ಅಲ್ಲ ಸರ್ ನಮಗೆ.
ಹಾಗಿದ್ರೆ ನಿಂದು ನಾನ್ AC mini ಆಗುತ್ತೆ.
ಹಾಂ,
ಕೇಳು, non AC mini base fare ಬಂದುಬಿಟ್ಟು 70 ರೂಪಾಯಿ. ಪ್ರತಿ ಕಿಲೋಮೀಟ್ರಿಗೆ ಲೆಕ್ಕ ತಗೊಂಡ್ರೆ 20 ರೂಪಾಯಿ ಪ್ರತಿ ಕಿಲೋಮೀಟ್ರಿಗೆ ಆಗುತ್ತೆ. 10 ಕಿಲೋಮೀಟರ್ ಡಿಸ್ಟೆನ್ಸ್ ಕವರ್ ಮಾಡಿದ್ಮೇಲೆ ಪ್ರತಿ ಕಿಲೋಮೀಟ್ರಿಗೆ 15 ರೂಪಾಯಿ ಆಗುತ್ತೆ.
ನಾನು ಎಸಿನೇ ಯೂಸ್ ಮಾಡ್ತೀನಿ ಸರ್, ನನಗೆ ತೊಂದರೆ ಏನಿಲ್ಲ ಡೌನ್ಗ್ರೇಡ್ ಮಾಡೋಕ್ಕೆ.
AC ಮಿನಿಗೆ ಫಸ್ಟ್ 4 ಕಿಲೋಮೀಟ್ರಿಗೆ ಬೇಸ್ ಫೇರ್ 100 ರೂಪಾಯಿ. ಆಮೇಲೆ 4ರಿಂದ 10 ಕಿಲೋಮೀಟ್ರಿಗೆ ಪ್ರತಿ ಕಿಲೋಮೀಟ್ರಿಗೆ 24 ರೂಪಾಯಿ. 10 ಆದಮೇಲೆ ಪ್ರತಿ ಕಿಲೋಮೀಟ್ರಿಗೆ 19 ರೂಪಾಯಿ. ಹೀಗೆ ನೀವು ನಿಮ್ಮ ರೇಟ್ ಕಾರ್ಡಲ್ಲಿ ಇಷ್ಟು ಕಿಲೋಮೀಟ್ರಿಗೆ ಎಷ್ಟು ಅರ್ನ್ ಮಾಡ್ಬೋದು ಅಂತ ಬುಕಿಂಗ್ ಪ್ರಿಫರೆನ್ಸ್ ಸೆಕ್ಷನಲ್ಲಿ ಚೆಕ್ ಮಾಡ್ಬೋದು. ರೈಡ್ ಮುಗೀತು.
ನೀವು ನಮಗೋಸ್ಕರ ಪ್ರತಿಯೊಂದು ಡೀಟೇಲ್ ಕವರ್ ಮಾಡ್ತೀರಲ್ಲ ಸರ್, ಇಷ್ಟು ಸಾಕು, ಇಷ್ಟು ಸಾಕು.
ನೀನು ಓವರ್ ಆ್ಯಕ್ಟಿಂಗ್ ಸಾಕು, ಮೊದಲು ರೈಡ್ಸ್ ತಗೊಳ್ಳೋಣ ನಡಿ.